ಓಂ ಶಾಂತಿ. ಇವತ್ತೆಲ್ಲರೂ ನಾವು ಒಂದು ಕಥೆಯನ್ನ ಕೇಳೋಣ. ಒಂದೂರಲ್ಲಿ ಒಂದು ದೊಡ್ಡ ಆಶ್ರಮ. ಆಶ್ರಮದಲ್ಲಿ ಆ ಗುರು ಹನ್ನೊಂದು ಜನ ಶಿಷ್ಯರನ್ನ ಏನ್ ಮಾಡ್ತಾರೆ, ಒಂದು ಯಾತ್ರೆಗೆ ಕಳಿಸ್ಲಿಕ್ಕೋಸ್ಕರ ಎಲ್ರಿಗೂ ಹೇಳ್ತಾರೆ. ಹಾಗೇನ್ ಮಾಡ್ತಾರೆ, ಶಿಷ್ಯರೆಲ್ಲರೂ ರೆಡಿ ಆಗ್ತಾರೆ. ಮತ್ತೆ ರೆಡಿಯಾಗಿ ಎಲ್ರೂ ಯಾತ್ರೆಗೆ ಅಂತ ಹೊರಡ್ತಾರೆ. ಹೊರಟ ನಂತರ ಗುರು ಹೇಳಿರ್ತಾರೆ, ನೋಡಿ ನೀವೆಲ್ಲರೂ ಒಟ್ಟಿಗೆ ಇರಬೇಕು, ಯಾರೂ ಸಹ ಕಳೆದೋಗ್ಬಾರ್ದು ಅಂತ. ಆಯ್ತು ಗುರುಗಳೇ ಅಂತ ಹೇಳ್ಬಿಟ್ಟು ಏನ್ ಮಾಡ್ತಾರೆ, ಅವರು ಹೊರಡ್ತಾರೆ. ಹೊರಟಾದ ನಂತರ ಒಂದೊಂದೇ ನಡ್ಕೊಂಡು ಹೋಗ್ತಾ ಹೋಗ್ತಾ ಆಮೇಲೆ ರಾತ್ರಿ ಆಗುತ್ತೆ. ಆಮೇಲೆ ಅವ್ರು ಯೋಚನೆ ಮಾಡ್ತಾರೆ, ನಾವೆಲ್ಲರೂ ಹನ್ನೊಂದು ಜನ ಇದ್ದೀವಿ ತಾನೆ ಅಂತ ಏನ್ ಮಾಡ್ತಾನೆ, ಸರಿ ಲೆಕ್ಕ ಮಾಡು ಅಂತ ಏನ್ ಮಾಡ್ತಾನೆ, ಲೆಕ್ಕ ಮಾಡ್ತಾನೆ. ಆಗ ಒಂದು ಎರಡು ಮೂರು ಅಂತ ಲೆಕ್ಕ ಮಾಡಿದಾಗ ಅಲ್ಲಿ ಹತ್ತು ಜನ ಇರ್ತಾರೆ. ಇವನಿಗೆ ಟೆನ್ಷನ್ ಆಗ್ಬಿಡುತ್ತೆ, ಅರೇ ಹತ್ತೇ ಜನ ಇದ್ದೀವಿ, ಇನ್ನೊಬ್ಬ ಎಲ್ಲೋದ ಅಂತ. ಹಾಗೆ ಏ ನೀನು ಸರಿಯಾಗಿ ಲೆಕ್ಕ ಹಾಕಕ್ ಬರಲ್ಲ, ಇರು ನಾನ್ ಲೆಕ್ಕ ಹಾಕ್ತೀನಿ ಅಂತ ಏನ್ ಮಾಡ್ತಾನೆ, ಇನ್ನೊಬ್ಬ ಲೆಕ್ಕ ಹಾಕ್ತಾನೆ. ಆಗ್ಲೂ ಹತ್ತೇ ಜನ ಬರುತ್ತೆ. ಹಾಗೆ ಎಲ್ರೂ ಸಹ ಲೆಕ್ಕ ಹಾಕಿದ್ರೆ ಹತ್ತೇ ಜನ ಬರುತ್ತೆ. ಯಾಕೆಂದ್ರೆ ಅವರು ತಮ್ಮನ್ ಬಿಟ್ಬಿಟ್ಟಿರ್ತಾರೆ, ಅಂದ್ರೆ ಅವರನ್ನ ಅವರು ಸ್ವಯಂವನ್ನ ಲೆಕ್ಕ ಮಾಡೋದನ್ನ ಬಿಟ್ಬಿಟ್ಟಿರ್ತಾರೆ. ಆಮೇಲೆ ಟೆನ್ಷನ್ ಆಗಿ ಒಂದ್ ಮರದ ಕೆಳಗಡೆ ಕುತ್ಕೊಳ್ತಾರೆ. ಕುತ್ಕೊಂಡು ಏನ್ ಮಾಡ್ತಾರೆ, ಎಲ್ರು ಅಳ್ತಾ ಇರ್ತಾರೆ, ಅಯ್ಯೋ ಇನ್ನೊಬ್ಬ ಶಿಷ್ಯ ಎಲ್ಲೋ ಹೋಗ್ಬಿಟ್ಟಿದ್ದಾನೆ, ಗುರುಗಳಿಗೆ ಏನ್ ಹೇಳೋದು ಅಂತ. ಆಗ ಅಲ್ಲಿ ಯಾರೋ ಒಬ್ಬ ಇನ್ನೊಬ್ಬ ಒಬ್ಬ ಮನುಷ್ಯ ಬರ್ತಾನೆ. ಬಂದಾಗ ಏನಾಯ್ತು ಸ್ವಾಮಿಗಳೇ, ಯಾಕೆ ನೀವೆಲ್ಲ ಇಷ್ಟು ಗಾಬರಿಯಾಗಿ ಕುಳಿತಿದ್ದೀರಾ ಅಂತ. ನಾವು ಹನ್ನೊಂದು ಜನ ಶಿಷ್ಯರು ಬಂದಿದ್ವಿ, ನಮ್ಮ ಗುರುಗಳು ಹೇಳಿದ್ರು ನೀವ್ ಯಾರು ಸಹ ಕಳೆದೋಗ್ಬೇಡಿ, ಆ ಬಹಳ ಒಂದು ಗಮನದಿಂದ ನೀವು ಆ ಎಲ್ಲಾ ಕಡೆ ಓಡಾಡ್ಕೊಂಡು ಮತ್ತೆ ಬರ್ಬೇಕು ಅಂತ. ಹೌದಾ, ಹಂಗಾರೀರಿ ನಾನು ಲೆಕ್ಕ ಹಾಕ್ತೀನಿ ಅಂತ ಹೇಳಿ ಇವನೇನ್ ಮಾಡ್ತಾನೆ, ಲೆಕ್ಕ ಹಾಕ್ತಾನೆ. ಅಲ್ಲಿ ಹನ್ನೊಂದು ಜನ ಇರ್ತಾರೆ. ಅಂದಾಗ ಅವ್ನು ಹೇಳಿರ್ತಾನೆ, ನೀವೇನಾದ್ರೂ ನಮ್ಮನ್ನ ಹನ್ನೊಂದು ಜನ ನೀವು ಇನ್ನೊಬ್ಬನ ಹುಡುಕೊಟ್ರೆ ನೀವು ಭಗವಂತ ಆಗ್ಬಿಡ್ತೀರಾ ಅಂತ. ಹಾಗೇನ್ ಮಾಡ್ತಾನೆ ಇವನು, ಏನ್ ಮಾಡ್ತಾನೆ, ಹುಡುಕ್ತಾನೆ, ಅಂದ್ರೆ ಲೆಕ್ಕ ಮಾಡ್ತಾನೆ. ಲೆಕ್ಕ ಮಾಡಿದಾಗ ಅಲ್ಲಿ ಕರೆಕ್ಟಾಗಿ ಹನ್ನೊಂದು ಜನ ಇರ್ತಾರೆ. ಆಗ ಇವ್ರ ಮನ್ಸು ಒಳಗಡೆ ಬಂದ್ಬಿಡುತ್ತೆ, ಏನಂತ, ಅರೇ ನೀವು ಭಗವಂತನ ಸಮಾನ, ಅಯ್ಯೋ ನಮಗೆ ಒಬ್ಬ ನುಡಿ ಕೊಟ್ಬಿಟ್ರಿ ಅಂತ. ಹಾಗೇನೆ ಬಾಬರವರು ನಾವು ಮಕ್ಕಳನ್ನ ಪ್ರತಿದಿನ ಹೇಳ್ತಾರೆ ಏನಂತ, ಮಕ್ಕಳೇ ನಾವು ಬೇರೆಯವ್ರನ್ನ ಅಂದ್ರೆ ನಾವೇನ್ ಮಾಡ್ತೀವಿ, ಬೇರೆಯವ್ರನ್ನ ನೋಡ್ತೀವಿ, ಆದ್ರೆ ನಮ್ಮನ್ನ ನಾವು ನೋಡ್ಕೊಳ್ಳೋದೇ ಇಲ್ಲ. ಅಂದಾಗ ನಾವು ನಮ್ಮನ್ನು ಸಹ ನೋಡ್ಕೋಬೇಕು, ಮತ್ತೆ ಅನ್ಯರಲ್ಲೂ ಸಹ ಏನಾದ್ರೂ ಇದ್ರೆ ಅದನ್ನ ಶುಭ ಭಾವನೆ ಶುಭ ಕಾಮನೆಯ ಮುಖಾಂತರ ಅವರ ಒಂದು ವೀಕ್ನೆಸ್ ಅನ್ನ ಹೇಳ್ಬೇಕು. ಬಿಟ್ರೆ ಆದ್ರೆ ನಾವೇನ್ ಮಾಡ್ತೀವಿ, ಬೇರೆಯವ್ರ ವೀಕ್ನೆಸ್ ಅನ್ನ ತುಂಬಾ ಚೆನ್ನಾಗಿ ಹೇಳ್ತೀವಿ, ಆದ್ರೆ ನಮ್ಮಲ್ಲಿರೋ ಎಷ್ಟೊಂದು ವೀಕ್ನೆಸ್ ಇದೆ ಅದನ್ನ ನಾವು ಮುಚ್ಚಿಟ್ಕೊಂಡ್ಬಿಡ್ತೀವಿ. ಹಾಗೆ ಬೇರೆ ಯಾರೋ ಒಬ್ರು ಏನಾದ್ರೂ ಬಂದು ಹೇಳಿದಾಗ ಅವ್ರನ್ನ ಒಂದು ಆ ಈ ರೂಪದಲ್ಲಿ ನೋಡ್ತೀವಿ. ಅಂದಾಗ ಬಾಬಾ ಹೇಳ್ತಾರಲ್ಲ, ಆ ಮಕ್ಕಳೇ ಒಬ್ಬ ಅಂದ್ರೆ ಶಿವಬಾಬಾ ಬಂದು ನಮ್ಮ ಮಕ್ಕಳಲ್ಲಿ ವೀಕ್ನೆಸ್ ಅನ್ನ ತೆಗಿಯುವಂತನು ಶಿವಬಾಬಾ ಭಗವಂತ ಒಬ್ನೇನೆ. ಅಂದಾಗ ಇಲ್ಲಿ ಯಾವುದೇ ಒಬ್ಬ ಮನುಷ್ಯ ಇರ್ಬೋದು, ಇನ್ನೊಬ್ಬ ಇರ್ಬೋದು, ಮಾಡ್ಲಿಕ್ಕಾಗಲ್ಲ. ಈಗ ನಾನ್ ಮಾಡಿದಂತಹ ಒಂದು ಕೆಲವು ಏನೇ ಇದ್ರೂ ನಾನ್ ಕುತ್ಕೊಂಡೆ ತಪಸ್ ಮಾಡ್ಬೇಕು ಹೊರತು ಅಂದಾಗ ಯಾರ ಬಗ್ಗೆ ಏನೇ ಮಾತಾಡೋದಿರ್ಬೋದು ಅಥವಾ ಏನೇ ನಾವು ಅವ್ರ ಬಗ್ಗೆ ಯೋಚನೆ ಮಾಡಿದ್ರು ಸಹ ಅವರಿಂದ ಪರಿಹಾರ ಆಗಲ್ಲ. ನಾನೇ ಕುತ್ಕೊಂಡು ಯೋಗ ಮಾಡಬೇಕು, ನಮಗೆ ನಾವೇ ರಿಯಲೈಸೇಷನ್ ಮಾಡಿಕೊಂಡು ಪರಿವರ್ತನೆ ಆಗಬೇಕು. ಇವತ್ತಿನ ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತೆ ಶೇರ್ ಮಾಡೋದನ್ನ ಮರಿಬೇಡಿ. ಓಂ ಶಾಂತಿ.